ಸರ್, ಬೆಳಗಾವಿ ಜಿಲ್ಲೆಯಿಂದ ಎಷ್ಟು ಹೋಗಿದೆ ಸರ್ ಬೆಳಗಾವಿ ಲೋಕಸಭಾ ಕ್ಷೇತ್ರ?
ಸುಮಾರು 10 ಜನ ಇಲ್ಲಿಂದ ಹೋಗಿದ್ದಾರೆ, 10 ಹೋಗಿದ್ದಾರೆ.
ಎರಡು ಕ್ಷೇತ್ರ ಸೇರಿ.
ಚಿಕ್ಕೋಡಿಂದ ಸುಮಾರು 6 ಇದ್ದಾರೆ, ಇಲ್ಲಿಂದ 10.
ಸಚಿವರಿಗೆ ಏನು ಕಂಪಲ್ಸರಿ ಇದು ಪ್ರೆಷರ್ ಇದೆ ಸರ್ ಕಂಟೆಸ್ಟ್ ಮಾಡ್ಲಿಕ್ಕೆ?
ಇಲ್ಲ, ಸಚಿವರು ಏನು ಕಂಪಲ್ಸರಿ ಅಂತಿಲ್ಲ.
ಲಿಸ್ಟ್ ಬಿಟ್ಟು ಅಭ್ಯರ್ಥಿ ಆಗ್ತಾರೆ, ಲಿಸ್ಟ್ನಾಗ ಇದ್ದವರು.
ಹೇಳಿ ಕೊನೆಗಳಿಗೆ ಮತ್ತೆ ಸ್ಪರ್ಧೆ ಮಾಡ್ತಿದ್ ಬಂದ್ರು ಬರ್ಬೋದು, ಹೇಳಲಿಕ್ಕೆ ಆಗಲ್ಲ. ಅರ್ಜಿ ಇತ್ತು ಆದ್ರೆ ಆಗ್ಬೋದು, ಇದ್ರಾಗ ಆಗ್ತಾರ ಅಂತ ಹೇಳಲಿಕ್ಕೆ ಆಗಲ್ಲ.
ಏನು ಆಪರೇಷನ್ ಹಸ್ತ ಏನಾದ್ರು ಆಗ್ತದೆ?
ನಮ್ಮಲ್ಲೇ ಇನ್ನೂ ಕೆಲವರು ಕೊಡದೇ ಇದ್ದಾರೆ, ಅವ್ರು ಬರ್ಬೋದು. ನಮ್ಮ ಪಕ್ಷದವ್ರು ಅಷ್ಟೇ, ಬೇರೆ ಪಕ್ಷದವ್ರು.
ರಮೇಶ್ ಕತ್ತಿ ಅವರು ಬರ್ತಾರೆ ಹೋಗ್ತಾರೆ, ಈ ರೀತಿ ಸುದ್ದಿ ಇದೆ. ಏನು ಕೊನೆ ಏನು ತೀರ್ಮಾನ ಆಗಿದೆ?
ಇಲ್ಲ, ನಮ್ ಗಮನಕ್ಕೆ ಮುಂಚೆ ಹೇಳಿ ಬಂದೇ ಅಲ್ರಿ ಯಾವ್ದು ಇಲ್ಲಿವರೆಗೆ.
ಬೈಲಹೊಂಗಲದ ಮಾಜಿ MLA ಅವರು ಟಿಕೆಟ್ಗಾಗಿ ಅರ್ಜಿ ಸಲ್ಲಿಸಿದ್ದಾರೆ ಅನ್ನೋ ಒಂದು ಮಾತುಗಳು ಚರ್ಚೆಯಲ್ಲಿದೆ.
ಇಲ್ಲ, ನಮ್ಮಲ್ಲಿ ಯಾರು ಯಾವ ಹಾಸ್ಪಿಟಲ್.
ಸರ್, ರಾಮ ಮಂದಿರ ಉದ್ಘಾಟನೆ ರಾಜ್ಯದ ಸರ್ಕಾರಿ ರಜೆ
ಸರ್, ಈಗ ಸಚಿವರು ಕಂಪಲ್ಸರಿ ಸ್ಪರ್ಧೆ ಮಾಡಬೇಕು ಅಂತ ಹೈಕಮಾಂಡ್ ಸೂಚನೆ ಕೊಟ್ಟಿದೆ ಅಂತ.
ಅದು ಸರ್ಕಾರ ತೀರ್ಮಾನ ಮಾಡ್ಬೇಕು. ರಜೆ ಕೊಡೋದು ಸರ್ಕಾರ ಬಟ್ ತೀರ್ಮಾನ, ನಾವು ಮಾಡ್ಲಿಕ್ಕೆ ಆಗಲ್ಲ, ಅವ್ರು ತೀರ್ಮಾನ ಮಾಡ್ಬೇಕು.
ಈಗ ಎಲ್ಲಾ ಕಡೆ ದೇಶಾದ್ಯಂತ ರಾಮನಾಮ ಜಪ ಆಗ್ತಾ ಇದೆ. ಎಲ್ಲಾ ಶಾಸಕರು ತಮ್ಮ ತಮ್ಮ ಕ್ಷೇತ್ರದಲ್ಲಿ ವಿಭಿನ್ನವಾಗಿ ಅದನ್ನ ಆಚರಣೆ ಮಾಡ್ತಾ ಇದ್ದಾರೆ. ತಾವು ಯಾವ ರೀತಿಯಾಗಿ ಅದನ್ನ ಆಚರಣೆ?
ನೋಡೋಣ, ಯಾವ ರೀತಿ ಜನ ಮಾಡ್ಬೇಕಲ್ಲ, ನಾವು ಮಾಡೋದು, ನಾವು ಶಾಸಕರು ಹೆಂಗ್ ಮಾಡೋದು, ನಾವು ಇಂಡಿವಿಜುವಲ್ ಅಷ್ಟೇ. ಜನರಿಗೆ ಬಿಟ್ಟಂತ ವಿಚಾರ, ಅವ್ರು ಹೇಗೆ ಮಾಡ್ಬೇಕು ಹೆಂಗ್ ಮಾಡ್ಬೇಕು ಅನ್ನೋದು ಅವ್ರಂತ ವಿಚಾರ ಅದ. ಅವ್ರು ಹೆಂಗ್ ಮಾಡ್ತಾರೆ, ಅವ್ರು ಸ್ವತಂತ್ರರು, ಅವ್ರು ಮಾಡುವಂತ ಅಧಿಕಾರ ಇದೆ, ಮಾಡ್ತಾರೆ.
ಸರ್, ಈಗ ನಿಮ್ಮದೇ ಸಚಿವರು ಹೇಳ್ತಾ ಇದ್ದಾರೆ, ಒಂದು ವೇಳೆ ಸಚಿವರು ಆ ಕ್ಷೇತ್ರದಲ್ಲಿ ಗೆಲ್ಲದೇ ಇದ್ರೆ ಸಚಿವರ ತಲೆದಂಡ ಆಗತ್ತೆ. ಕೆಲವೊಂದು ನಿಮ್ಮದೇ ಸಚಿವರು ಹೇಳಿಕೆಗಳನ್ನ ಕೊಡ್ತಾ ಇದ್ದಾರೆ.
ಅದ್ರ ಬಗ್ಗೆ ನನಗೇನು ಗೊತ್ತಿಲ್ಲ, ನೋಡ್ಬೇಕು. ಯಾಕಂದ್ರೆ 28
ಆ ರೀತಿ ಏನಾದ್ರೂ ಹೈಕಮಾಂಡ್ ಏನಾದ್ರೂ ಸೂಚನೆ ಕೊಟ್ಟಿದೆಯಾ ಅಥವಾ
ಇಲ್ಲ, ಆ ರೀತಿ ಹಿಂದೆ ಮಾಡಿ ಎಲ್ಲಿ ಮಾಡಕ್ಕೆ 28 ಗೆಲ್ಲಲ್ಲ ನಾವು. ಹಾ? ಒಂದ್ 8 ಮಂದಿ ಸೋತ್ರ 8 ಮಂದಿ ತಲೆದಂಡ ಆಗೋಲ್ರಲ್ಲ, ಮಾನದಂಡ ಯಾವುದೂ ಇಲ್ಲ. ಪ್ರಯತ್ನ ಮಾಡ್ತೀವಿ. ಕೆಲವು ಕಡೆ ಗೆಲ್ಲದೆ ಇರುವಂತ ಕಾನ್ಸ್ಟಿಟ್ಯೂನ್ಸಿ ಇದಾವ, ಅಲ್ಲಿ ಮಂತ್ರಿ ಪ್ರಾಮಾಣಿಕ ಕೆಲಸ ಮಾಡಿರ್ತಾರ, ಅವ್ರ ಶಕ್ತಿ ಸಾಲವಲ್ಲ, ಸೋಲ್ತೀವಿ ಅಲ್ಲಿ. ಆ ಮಂತ್ರಿ ಕೆಲಸ ಮಾಡಿದ್ರು ಕೂಡ ಸೋಲ್ತೀವಿ, ಅವನಿಗೆ ರಾಜೀನಾಮೆ ಕೊಡ ಅಂತ ಹೇಳಲಿಕ್ಕೆ ಆಗೋಲ್ಲ. ಸೊ ಆದಷ್ಟು ಗೆಲ್ಲಲಿಕ್ಕೆ ಹೆಚ್ಚು ಪ್ರಯತ್ನ ಅಂತ ಮಾಡ್ಲೇಬೇಕು ನಾವು.
ಪಕ್ಷದ ಆಂತರಿಕ ಸರ್ವೆ ಏನಾದ್ರೂ ನಡೀತಾ ಇದೆನಾ ಅಥವಾ ನಡಿಬೇಕಾಗಿದೆ ಏನ್ ಸರ್?
ಆಲ್ರೆಡಿ ಮಾಡಿದಾರೆ, ಆಲ್ರೆಡಿ AICC ಮಾಡ್ತಿದ್ದಾರೆ, KPCC ಮಾಡ್ತಿದ್ದಾರೆ, CM ಅವ್ರು ಮಾಡಿಸಿದ್ದಾರೆ. ಆಂತರಿಕ ಸರ್ವೆ ಆಲ್ಮೋಸ್ಟ್ ಆಗಿದೆ ಈಗ.
ಸರ್, ರಾಮ ಮಂದಿರ ಉದ್ಘಾಟನೆ ಆಗ್ತಿರೋ ವಿಚಾರ ಬಿಜೆಪಿ ಅವರು ಅದನ್ನ ಎಲೆಕ್ಷನ್ ದಾಳ ಆದ್ರೆ ಕಾಂಗ್ರೆಸ್ ನಾಯಕರು ದೂರ ಉಳಿದ್ರು, ರಾಮ ಮಂದಿರ ಉದ್ಘಾಟನೆ ಆಗೋ ವಿಚಾರದಲ್ಲಿ ದೂರ ಉಳಿದ್ರು. ಇದು ಎಲೆಕ್ಷನ್ ಮೇಲೆ ಪ್ರಭಾವ ಬೀರುತ್ತೆ ಅಂತ ಹೇಳಿ ಮಾತು.
ಇರೋಲ್ಲ, ಅದಕ್ಕೆ ಬರೋದು.
ಅಂದ್ರೆ ಕಾಂಗ್ರೆಸ್ ಒಂದಿಗೆ ಆಂಟಿ ಹಿಂದೂ ಅಂತ ಇಂಪ್ರೆಷನ್ ಆಗಬಹುದು.
ಅದಕ್ಕೆ ಅದಕ್ಕೆ ಯಾಕೆ ಯಾಕೆ ಹೆಂಗೆ ಹೆಂಗೆ ಹೇಳ್ರಿ ಹೆಂಗೆ?
ಜನರ ಮನಸ್ಸೊಳಗೆ ಬಂದ್ಬಿಡುತ್ತೆ.
ಅಂದ್ರೆ ಯಾರು ಅಟೆಂಡ್ ಮಾಡ್ತಾ ಇಲ್ಲ, ಬಾಯ್ಕಾಟ್ ಮಾಡ್ತಾ ಇದ್ದಾರೆ.
ರಾಮ ಅಂದ್ರೆ
ಯಾಕ ಅಲ್ಲಿ ಹೋದ್ರೆ ಹಿಂದುತ್ವ?
ಅಲ್ಲಲ್ಲ, ಆಂಟಿ ಹಿಂದೂ ಅಲ್ಲ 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 ಅಲ್ಲ, ಹೋಗೋದೇ ಇಲ್ಲ ಅಂತ ಆಂಟಿ ಹಿಂದೂ
ಅದೇಕ್ರಿ ನೀವು ಅಲ್ಲಿ ಹೋದ್ರೆ ಹಿಂದುತ್ವ, ಇಲ್ಲಿದ್ರೆ ಹಿಂದುತ್ವ ಆಗಿ, ಇಲ್ಲಿ ಇದ್ರೂ ಹಿಂದುತ್ವ ಆಗ್ತದೆ. ಸ್ವಂತ ಮೋದಿ ಅವ್ರ ಏನ್ ಹೇಳಿದಾರೆ ಸ್ಟೇಟ್ಮೆಂಟ್ ಕೇಳಿದ್ರೆ? ಏನ್ ಹೇಳಿದಾರೆ ಮೋದಿ ಅವ್ರೆ? ಯಾರು 22ಕ್ಕೆ ಬರಬೇಡಿ, ನಂತರ ಬೇಕಾದ್ರೆ ಬನ್ನಿ ಅಂತ ಯಾರು ಹೇಳಿದಾರು? ಸ್ವಂತ ಪ್ರಧಾನಮಂತ್ರಿ ಹೇಳಿದ್ದಾರೆ. ಸಿಎಂ ಅವ್ರು ಏನ್ ಹೇಳಿದಾರೆ? ನಂತರ ನಾವು ಅಂತ ಹೇಳಿದ್ದಾರೆ.
ಸರ್,
ಖರ್ಗೆ ಅವರು ಅದ್ನೇ ಹೇಳಿದ್ದಾರೆ.
ಈಗ ಇನ್ನೂ ರಾಮ ಮಂದಿರ ಕಾಮಗಾರಿನೇ ಪೂರ್ಣ ಆಗಿಲ್ಲ. ಆಗ್ಲೇ ಏನಂತಂದ್ರೆ ತರಾತುರಿಯಲ್ಲಿ ರಾಮನ ಮೂರ್ತಿ ಪ್ರತಿಷ್ಠಾಪನೆ ಜೊತೆಗೆ ಪ್ರಾಣ ಪ್ರತಿಷ್ಠಾಪನೆ ಮಾಡ್ತಾ ಇದ್ದಾರೆ. ಎಲ್ಲೋ ಒಂದ್ ಕಡೆ ಏನಂತಂದ್ರೆ ಬಿಜೆಪಿ ಸರ್ಕಾರ ಇದನ್ನ ತನ್ನ ರಾಜಕೀಯ ದಾಳವಾಗಿ ಬಳಸ್ಕೊಳ್ತಾ ಇದೆ ಅನಿಸ್ತಾ ಇದೆ ಅಥವಾ ಕಾಂಗ್ರೆಸ್?
ಈ ಪ್ರಶ್ನೆ ನೀವು ಬಿಜೆಪಿ ಅವ್ರಿಗೆ ಕೇಳ್ಬೇಕು. ಅವ್ರು ಉತ್ತರ ಕೊಡ್ಬೇಕು. ನಾವು ಕೊಡ್ಲಿಕ್ಕೆ ಹೋದ್ರೆ ಮತ್ತೆ ಅದಕ್ಕೆ ಒಂದಕ್ಕೆ ಎರಡು ಸೇರಿಸ್ತಾರೆ. ಇದನ್ನು ಪ್ರಶ್ನೆ ನೀವು ಅವ್ರಿಗೆ ಕೇಳಿದ್ರೆ ಇದು ಸರಿಯಾಗಿ ಉತ್ತರ ಅವರಿಂದ ಬರುತ್ತೆ. ನಾವು ಕೇಳಿದ್ರೆ ನಮ್ಮಿಂದ ಉತ್ತರ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಈ ಪ್ರಶ್ನೆಯನ್ನ ನೀವು ಬಿಜೆಪಿ ಅವ್ರಿಗೆ ಕೇಳಿದ್ರೆ ಅವ್ರು ಸರಿಯಾಗಿ ಉತ್ತರ ಕೊಡೋದು.
ಸರ್, ನಾಲ್ಕು ಶಂಕರಾಚಾರ್ಯರು ಅದನ್ನ ಅಪೋಸ್ ಮಾಡಿದ್ರು.
ಅಲ್ಲ ಸರ್, ಅಂದ್ರೆ what are ಕಾಂಗ್ರೆಸ್ ಇಂಪ್ರೆಷನ್ ಏನಿದೆ ಅದು ಈ ಬಗ್ಗೆ ಬಿಜೆಪಿ ಎನ್ಕರೇಜ್ ಮಾಡ್ತಾ ಇದೆ, ನಿಮ್ಮ ದೃಷ್ಟಿಕೋನ ಏನಿದೆ? ಇಂಪ್ರೆಷನ್?
ಯಾವಾಗಲೂ ಮಾಡಿದಾರೆ. ಈಗ ಯಾವಾಗಲೂ ಮಾಡಿದಾರ ಅವರ ಇಂಥ ಸನ್ನಿವೇಶಗಳನ್ನ.
ಸರ್, ನಾಲ್ಕು ಶಂಕರಾಚಾರ್ಯರು ಅದನ್ನ ಅಪೋಸ್ ಮಾಡಿದ್ರು. ಆದ್ರೂ ಕೂಡ ಹಿಂದೂ ಪರ ಸಂಘಟನೆಗಳಾಗ್ಲಿ ಇದನ್ನಾಗ್ಲಿ ಶಂಕರಾಚಾರ್ಯರ ಹೇಳಿಕೆಗಳನ್ನ ಮಹತ್ವವಾಗಿ ತಗೋತಾ ಇಲ್ಲ. ಸ್ವತಃ ಬಿಜೆಪಿ ತಗೋತಾ ಇಲ್ಲ. ಇದರಲ್ಲೇ ಮತ್ತೆ ಧರ್ಮವನ್ನು ಉಳಿಯುವಂತ ಸ್ಥಿತಿ ನಿರ್ಮಾಣ ಆಗ್ತಾ ಇದೆ. ಕಾಂಗ್ರೆಸ್ ಸ್ಟ್ಯಾಂಡ್ ಏನದ ಸರ್ ಇದಕ್ಕೆ?
ನಾವೇ ಸ್ವಾಮೀಜಿ ಹೇಳಿದಾರೆ, ಅದು ಹೇಳಿದ್ದು ಬಿಜೆಪಿ ಅವ್ರಿಗೆ ಹೇಳಿದಾರೆ, ಆ ಮಂದಿರಕ್ಕೆ ಸಂಬಂಧಪಟ್ಟವ್ರು ಹೇಳಿದ್ದಾರೆ, ನಮಗ್ ಸಂಬಂಧಪಟ್ಟದಲ್ಲ. ಸ್ವಾಮೀಜಿ ಅವ್ರು ಹೇಳಿದ್ದು ಇನ್ನು ಪೂರ್ಣಗೊಂಡಿಲ್ಲ ಅಂತ ಅವ್ರು ಹೇಳಿದ್ದಾರೆ. ಆಗಬಾರ್ದು, ಪೂರ್ಣಗೊಂಡ ಮೇಲೆ ಅದು ಉದ್ಘಾಟನೆ ಆಗ್ಬೇಕಂತ ಅವ್ರು ಹೇಳಿದ್ದಾರೆ. ಅದಕ್ಕೆ ಪ್ರಶ್ನೆ ಕೊಡಬೇಕಾದ್ದು ಬಿಜೆಪಿ ಅವರು ಅಥವಾ ಟ್ರಸ್ಟ್ ಇದೆ, ಅಯೋಧ್ಯೆ ಟ್ರಸ್ಟ್ ನವರು ಉತ್ತರ ಕೊಡ್ಬೇಕು. ನಾವೇನ್ ಕೊಡ್ಲಿಕ್ಕೆ ಆಗೋಲ್ಲ.
ಈ ನಿಗಮ ಮಂಡಳಿಗಳ ಪಟ್ಟಿಗೆ ಏನು ಗ್ರಹಣ ಹಿಡಿದಿದೆ? ಯಾವ ಜನ ಕಾಯ್ತಾ ಇದ್ದಾರೆ, ನಿಮ್ ಕಾರ್ಯಕರ್ತರು ಈಗ ಬಿಡುಗಡೆ ಆಗುತ್ತೆ, ಸಂಜೆಗೆ ಆಗುತ್ತೆ, ರಾತ್ರಿ ಆಗುತ್ತೆ ಅಂತ ಹೇಳಿ ಕಾರ್ಯಕರ್ತರು.
ಅದನ್ನ ಜನವರಿ 14 ಸಂಕ್ರಾಂತಿವರೆಗೆ ಗ್ರಹಣ ಇದೆ ಅಂತಲ್ಲ, ಈ ಗ್ರಹಣ ಬಿಟ್ಟಿದೆ, ಈಗ ಬೇಗ ಮಾಡ್ಬೋದು.
ಸರ್, ಕಳೆದ ಕ್ಯಾಬಿನೆಟ್ ಮೀಟಿಂಗ್ ಅಲ್ಲಿ NPS ನೌಕರರ ಬೇಡಿಕೆ ಕೂಡ ಚರ್ಚೆ ಮಾಡ್ತಿದ್ದಿಲ್ಲ, ಆಗಿಲ್ಲ. ನೆಕ್ಸ್ಟ್ ಮೀಟಿಂಗ್ ಅಲ್ಲಿ ಏನಾದ್ರು ಆಗ್ಬೋದು?
ಮಾಡ್ತಾರೆ. ಅದೇ ನಮ್ಮ ಪ್ರಣಾಳಿಕೆಯಲ್ಲಿ ಹೇಳಿದೀವ್ರಿ, ಪ್ರಣಾಳಿಕೆಯಲ್ಲಿ ಮಾಡ್ತೀವಿ ಅಂತ ಹೇಳಿದ ಮ್ಯಾಗ ಅದು ಇವತ್ತು ಬಂದಿಲ್ಲ, ನಾಳೆ ಬಂದಿಲ್ಲ, ನಾಡು ಬರ್ಬೋದು ಅಷ್ಟೇ.
ಸರ್, ಈಗ ಚುನಾವಣೆ, ಲೋಕಸಭಾ ಚುನಾವಣೆಯನ್ನ ಮುಂದಿಟ್ಕೊಂಡು ಕೆಲವು DCM ಅಂದ್ರೆ ಜಾತಿವಾರು DCM ಗಳನ್ನ ಕೊಟ್ರೆ ಚೆನ್ನಾಗಿರತ್ತೆ, ಪಕ್ಷಕ್ಕೆ ಇನ್ನೊಂದು ಬಲ ಬರುತ್ತೆ ಅನ್ನೋ ಒಂದು ವಿಚಾರ, ಅದು ಬಹಳಷ್ಟು ಚರ್ಚೆ ಆಗ್ತಾ ಇದೆ. ಆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಏನಾದ್ರೂ ಹೋಪ್ಸ್ ಇದೆ ನಾನು?
ಸರಿಯಾದ ಮಾಡೋದು ಬಿಡುದು ಹೈಕಮಾಂಡ್ ಬಿಟ್ಟಂತ ವಿಚಾರ, ನಾವು ಪದೇ ಪದೇ ಹೇಳಲಿಕ್ಕೆ ಆಗೋಲ್ಲ.
ಒಂದ್ಸಾರಿ ಹೇಳಿದ್ದಾರೆ, ಗಮನಕ್ಕೆ ತಂದಿದ್ದಾರೆ. ಸೊ ಅದು ಮಾಡುದು ಬಿಡುದು ಪಕ್ಷಕ್ಕೆ ಬಿಟ್ಟಂತ ವಿಚಾರ. ಪದೇ ಪದೇ ಹೇಳೋದ್ರಲ್ಲಿ ಅರ್ಥನೇ ಇಲ್ಲ.
ಸರ್, 28 ಸಚಿವ
ಅಲ್ಲಲ್ಲ, ಡಿಮಾಂಡ್ ಬಂದಾಗ ಸರ್, ಈಗ ಖರ್ಗೆ ಅವರು ರಿಜೆಕ್ಟ್ ಮಾಡಿದ್ದಾರೆ ಡಿಮಾಂಡ್. ಈಗ ಎಲ್ಲ ಫಾಲೋ ಅಪ್ ಮಾಡಿದ್ದಾರೆ, ಆದ್ರೆ ಇಲ್ಲ ಔಟ್ರೈಟ್ ರಿಜೆಕ್ಟ್ ಮಾಡ್ತಾ ಇದ್ದಾರೆ.
ಮಾಡೋದು ಇವತ್ತಿಗೆ ಎಲೆಕ್ಷನ್ ವರೆಗೆ ಮಾಡಬಹುದು, ನಂತರ ನೋಡೋಣ. ಈಗಂತಿ ಬೇಡ, ಈಗ ಎಲೆಕ್ಷನ್ ಮಾಡ್ಬೇಕಾಯ್ತು, ಎಲ್ಲರೂ ಒಟ್ಟಾಗಿ ಎಲೆಕ್ಷನ್ ಮಾಡೋಣ.
ಸರ್, 28 ಸಚಿವರು, ಹಿರಿ ಸಚಿವರನ್ನ, 28 ಹಿರಿ ಸಚಿವರನ್ನ ಲೋಕಸಭಾ ಚುನಾವಣೆಗೆ ತಯಾರಿ ಹೈಕಮಾಂಡ್ ಅದ್ರೊಳಗೆ ಯಾವ ರೀತಿ ಅದನ್ನ ಇದನ್ನ ಮಾಡ್ಬೋದು, ಅನುಷ್ಠಾನ ತರಬಹುದು?
ಈ Satish Jarkiholi DCM ಆಗ್ಬೇಕು ಅಂತ ಹೇಳಿ ಸರ್.
28 ಸಚಿವರು 28 ಸಚಿವರು
ಪ್ರಯತ್ನ ಮಾಡ್ತೀವಿ ಅಂತ ಹೇಳಿದಿಲ್ಲ, ಪ್ರಯತ್ನ ಗೆಲ್ಸ್ಲಿಕ್ಕೆ ಪ್ರಯತ್ನ ಮಾಡ್ತೀವಿ. ಎಲ್ಲ ನಮ್ಮ ಕೈಯಲ್ಲಿರೋಲ್ಲ, ಜನ ಆಶೀರ್ವಾದ ಮಾಡ್ಬೇಕು, ನಮ್ ಕ್ಯಾಂಡಿಡೇಟ್ ಸರಿಯಾದ ಪಾಪ್ಯುಲರ್ ಇರಬೇಕು, ಎಲ್ಲ ಕನ್ಸಿಡರ್ ಆಗ್ತೈತೆ. ಬರೀ ಗೆಲ್ಲೋದು ಒಂದೇ ಆದ್ರೆ ಗೆಲ್ಲಲಿಕ್ಕೆ ಬಹಳಷ್ಟು ಮಾನದಂಡಗಳಿದೆ. ಎಲ್ಲ ಫುಲ್ಫಿಲ್ ಆದಾಗ ಗೆಲ್ತೀವಿ.
ಮತ್ತೆ ಜಾತಿವಾರು ಒಂದು ಬರ್ತೈತಲ್ಲ ಸರ್, ಜಾತಿವಾರು ಬರ್ತೈತಲ್ಲ ಪ್ರಾತಿನಿಧ್ಯ.
ಅದಿದ್ದೇ.
ಅಂತ ಸಂದರ್ಭದಲ್ಲಿ ಅನಿವಾರ್ಯತೆ ಸೃಷ್ಟಿಯಾಗಿಬಿಡುತ್ತೆ. ಅಲ್ಲಿ ಏನ್ ಮಾಡ್ತೀವಿ?
ಈ ಸಾರಿ
ಈಗ ನೀವ ಹೇಳ್ದಂಗ ಅಲ್ಲಿ ಅಹಿಂದ ವರ್ಗಕ್ಕೆ ಕೊಡ್ಬೇಕು ಅಥವಾ ಕುರುಬ ಕಮ್ಯುನಿಟಿ ಕೊಡ್ಬೇಕು ಅಂತ ಹೇಳ್ತೀರಿ. ಮತ್ತ ಅಲ್ಲಿ ಪ್ರಬಲ ಕ್ಯಾಂಡಿಡೇಟ್ ಇಲ್ಲದೆ ಇದ್ರೆ ಪರಿಸ್ಥಿತಿ ಏನು ಅಂತ?
ಇಲ್ದೇ ಇದ್ರೆ ಗೆಲ್ಲರು ಕೊಡ್ಬೇಕ್ರಿ. ನಾವ್ ಹೇಳಿದ್ರಲ್ಲ, ನಾವು ಸರ್ಚ್ ಮಾಡ್ತಾ ಇದೀವಿ ಅಂತ ಹೇಳಿದೀವಿ. ಒಬ್ಬೊಬ್ರಿಗೆ ಕೊಡ್ಬೇಕಂತ ಓಕೆ, ಆ ಕೆಪಾಸಿಟಿಗೆ ಅವ್ರ ಸಮಾಜ ಒಪ್ಬೇಕಂತ ಹೇಳಿದೀವಿ. ಕೆಪಾಸಿಟಿ ಇದ್ರೆ ಅವನಿಗ ಅಷ್ಟೆಲ್ಲ ಫಾಲೋ ಇದ್ರೆ ಖಂಡಿತ ಮಾಡ್ತೀವಿ. ಇಲ್ಲಾಂದ್ರೆ ಮತ್ತೆ ಯಾರು ಗೆಲ್ತಾರೆ, ಮತ್ ನೆಕ್ಸ್ಟ್ ಬರ್ಬೇಕಾಗತ್ತೆ.
ಸರ್, ಈ 28 ಹಿರಿಯ ಸಚಿವರಲ್ಲಿ ಆಲ್ಮೋಸ್ಟ್ ಸರ್ ಸಿದ್ದರಾಮಯ್ಯ ಫಾಲೋವರ್ಸ್ ಅಂತಾನೆ ಗುರುತಿಸುವಂತ ಸಚಿವರುಗಳನ್ನೇ ನಾಮಿನೇಷನ್ ಮಾಡ್ತಾ ಇದ್ದಾರೆ.
ಎದಕ್ರೆ
ಸರ್, ನಮ್ಮ ಹೆಸರಾಗಿರ್ಬೋದು ಸರ್, ಎಚ್ ಎ ಮಹಾದೇವಸ್ವಾಮಿ ಅವರಲ್ಲಿ ಸರ್, ಮಹಾದೇವಪ್ಪ ಅವರಾಗಿರ್ಬೋದು, ಅನೇಕ ಸಚಿವರು ಅದಾರೆ ಸರ್, ಹಿರಿಯ ಸಚಿವರು. ಸಿದ್ದರಾಮಯ್ಯ ಆಪ್ತರ ಅಂತ ಗುರುತಿಸ್ಕೊರುವಂತ ಸಚಿವರನ್ನ ಇದನ್ನ ಮಾಡ್ತಾರೆ.
ಹಾಗೇನಿಲ್ಲ, ಆ ಸಚಿವ ಬೆಂಬಲಿಗರು ಈ ಬೆಂಬಲಿಗರು ಅಂತ ಇರೋಲ್ಲ. ಎಲ್ಲಾರು ಒಂದೊಂದ್ ಸಾರಿ ಚರ್ಚೆ ಆಗ್ತೈತಿ, ಇವ್ರು ನಿಲ್ಸ್ರಿ ಹಾಗೆ, ಇವ್ರು ನಿಲ್ಸ್ರಿ ಹಂಗೆ ಚರ್ಚೆ ಆಗ್ತೈತಿ. ಹಾಗೇನಿಲ್ಲ, ಆ ಗುಂಪು ಈ ಗುಂಪು ಅಂತ ಹೇಳಲಿಕ್ಕೆ ಆಗಲ್ಲ. ಗೆಲ್ಲವ್ರು ಯಾರು ಅಂತ ಚರ್ಚೆ ಆಗ್ತದೆ ಅಷ್ಟೇ.
ಬೆಳಗಾವಿಯಿಂದ ಬಿಜೆಪಿ ಕಡೆಯಿಂದ ಬಾಲಚಂದ್ರ ಜಾರಕಿಹೊಳಿ ಅವರು.
ಮುಂದೆ ನಿಂತು ನಿಲ್ಬೋದ್ರ ಅದಕ್ಕೇನ್ ಮಾಡ್ಲಿಕ್ಕೆ ಆಗಲ್ಲ, ಅವ್ರ ಪಕ್ಷ ತೀರ್ಮಾನ ಅದು.
ಸರಿ ಸರಿ, ಪಾಲಿಕೆಯಲ್ಲಿ ಈಗ SST ಅನುದಾನ ದುರ್ಬಳಕೆ ಆಗಿದೆ ಅಂತ ಸಫಾಯಿ ಕರ್ಮಚಾರಿಗಳು ಪ್ರೊಟೆಸ್ಟ್ ಮಾಡಿದ್ದಾರೆ. ಪ್ರೊಟೆಸ್ಟ್ ಮಾಡಿದಾಗ ವಿರುದ್ಧ ತನಿಖೆ ಚಾಲೂ ಆಗಿದೆ.
ಕೊಟ್ಟಷ್ಟೇ.
SST ಅನುದಾನ ದುರ್ಬಳಕೆ ಆಗಿದೆ ಅಂತ ಪ್ರೊಟೆಸ್ಟ್ ಮಾಡಿದ್ದಾರೆ ಸಫಾಯಿ ಕರ್ಮಚಾರಿ.
ನೋಡೋಣ, ನಾನು ಗಮನಿಸಿಲ್ಲ. ನಾನು ಮಧ್ಯಾಹ್ನ ಸಾಯಂಕಾಲ ಹೋಗ್ತಾ ಇದ್ದೀನಿ ಕಾರ್ಪೊರೇಷನ್, ಹೋದಾಗ ಚೆಕ್ ಮಾಡ್ತೀವಿ ಅದ್ರ ಬಗ್ಗೆ.
ಸರ್,
ಸರ್, ಫ್ಲೈಓವರ್ ಬಗ್ಗೆ ಏನು ಸ್ಪಷ್ಟವಾಗಿ ಏನು ಕೊನೆ ನಿರ್ಧಾರ ಏನು, ಎಲ್ಲಿಂದ ಎಲ್ಲಿವರೆಗೆ ಆಗ್ಬೇಕು?
ಅದು ಅವ್ರು ಮಾಡ್ಬೇಕು. ಕೇಂದ್ರ ಸರ್ಕಾರದ ಅಂತಿಮ ಡಿಸಿಷನ್ ಅವ್ರು ಮಾಡ್ಬೇಕು.
ಇಲ್ಲ, ನೀವು ಪ್ಲಾನ್ ರೆಡಿ ಮಾಡಿ.
ನಮ್ ಕಡೆಯಿಂದ ಏನೇನ್ ಬೇಕು ಮಾಹಿತಿ ಕೊಟ್ಟಿದೀವಿ, ಏನ್ ಬೇಕು ಪೇಪರ್ಸ್ ಮಾಹಿತಿ ಅವ್ರು ಕೇಳಿದೆಲ್ಲ, ಅಂತಿಮವಾಗಿ ನಿರ್ಧಾರ ಅವ್ರು ಮಾಡ್ಬೇಕು.
ನೀವು ಎಷ್ಟು ಕಿಲೋಮೀಟರ್ ಮಾಡ್ಬೇಕಂತ ನಿಮ್ಮ ಪ್ಲಾನ್?
ಇದು ಸುಮಾರು 3.5 ಕಿಲೋಮೀಟರ್, 33.5 ಇದೆ.
ಸಂಘ ಮಠದಿಂದ ಇದು.
ಕಂಬದಿಂದ ಯಾವ್ದು ಸ್ಕೂಲ್ ಕಾಲೇಜ್ ಇದೆಲ್ಲ, KLE college, Lingaraj college ಇದೆ.
ಸರ್, ಕರ್ನಾಟಕದಲ್ಲಿ ಕನ್ನಡ ಬಳಕೆ ಪ್ರಮಾಣ ಹೆಚ್ಚಾಗಬೇಕು, ಆಡಳಿತ ಭಾಷೆ ಕನ್ನಡ ಆಗಬೇಕು, ಕನ್ನಡಕ್ಕೆ ಮಹತ್ವ ಕೊಡಬೇಕು. ಆದ್ರೆ ಬೆಳಗಾವಿ ಮಹಾನಗರ ಪಾಲಿಕೆಯಲ್ಲಿ ಸದಸ್ಯರುಗಳಿಗೆ ಕನ್ನಡ ಬಂದರೂ ಕೂಡ ಕನ್ನಡ ಮಾತಾಡಲ್ಲ. ಕೌನ್ಸಿಲ್ ಸಭೆಗಳಲ್ಲಿ ಮಹಾಪೌರಾಗ್ಲಿ ಉಪ ಮಹಾಪೌರಾಗ್ಲಿ ಎಲ್ಲಿಯೂ ಕನ್ನಡ ಮಾತಾಡಲ್ಲ. ಬರೀ ಓದೋದು ಮಾತ್ರ ಬಿಟ್ರೆ ಎಲ್ಲ ಉತ್ತರ ಕನ್ನಡದಲ್ಲಿ ಮರಾಠಿಯಲ್ಲೇನೆ ಆಗ್ತಾ ಇದೆ. ಸರ್, ಇದು ಯಾವ ರೀತಿ ಸರ್, ಇದನ್ನ ಏನ್ ಮಾಡ್ತಾರೆ?
ನೋಡಿ, ಅದು ಪ್ರಜಾಪ್ರಭುತ್ವ, ಈ ಭಾಷೆ ಅಂತ ಎಲ್ಲೂ ಇಲ್ಲ.
ಅಲ್ಲಿ ಕರ್ನಾಟಕ ಸರ್ಕಾರನೇ ಕನ್ನಡ ಬಳಕೆಯನ್ನ ಮಾಡ್ಲಿ ಅಂತ ಆದೇಶ ಹೊರಡಿಸಿದಾಗ
ಇರ್ಬೋದು, ಕರೆ ಇರ್ಬೋದು. ವ್ಯವಹಾರ ಎಲ್ಲ ಕನ್ನಡದಲ್ಲಿ ನಡೆದಿದೆ. ನಮ್ಮ ಎಲ್ಲ ಪೇಪರ್ಸು ಎಲ್ಲ ಕನ್ನಡದಲ್ಲಿ. ಇನ್ನು ಅವರು ಬೇರೆ ಬೇರೆ ಭಾಷೆ ಮಾತಾಡ್ರೆ ಅದಕ್ಕೂ ಒತ್ತಾಯ ಮಾಡ್ಲಿಕ್ಕೆ ಅವಕಾಶ ಇಲ್ಲ. ಆದ್ರೆ ಅವರು ಕನ್ನಡ, ನಾವು ಕರ್ನಾಟಕದಲ್ಲಿ ಇದ್ದೀವಿ, ಕನ್ನಡ ಭಾಷೆಗೆ ನಾವು ಪ್ರಾಮುಖ್ಯತೆ ಕೊಡಬೇಕಂತ ತಿಳಿದು ಅವರೇ ತಿಳಿದು ಮಾತಾಡಬೇಕು ಅವರಾಗೆ ಸ್ವಯಂ ಪ್ರೇರಿತವಾಗಿ. ಯಾಕಂದ್ರೆ ನಾವು ಅವ್ರಿಗೆ ಫೋರ್ಸ್ ಮಾಡ್ಲಿಕ್ಕೆ ಆಗೋಲ್ಲ.
ಸರ್, ಕನ್ನಡ ಬಂದ್ರು ಕನ್ನಡ ಮಾತಾಡಲ್ಲ.
ಅದನ್ನೇ ಹೇಳೋದಲ್ಲ, ಆ ತೀರಿ ವಾತಾವರಣ ನಿರ್ಮಾಣ ಆಗ್ಬೇಕು. ಈಗ ಹೆಂಗ್ ನಾವು ಮಹಾರಾಷ್ಟ್ರದಲ್ಲಿ ಹೋದ್ರೆ ಬೇರೆ ಭಾಷೆ ಮಾತಾಡ್ಲಿಕ್ಕೆ ಅವಕಾಶ ಇಲ್ಲ, ತಮಿಳುನಾಡದಲ್ಲಿ ಇಲ್ಲ, ಕೇರಳದಲ್ಲಿ ಅಂತ ಪ್ರಶ್ನೆ ಇಲ್ಲ. ಹಂಗ ವಾತಾವರಣ ನಮ್ಮಲ್ಲಿ ನಿರ್ಮಾಣ ಆಗ್ಬೇಕು. ನಿರ್ಮಾಣ ಆಗ್ಲಿಕ್ಕೆ ಅದಕ್ಕೆ ಸರ್ಕಾರಗಳು ಆ ನೀತಿ ಪೂರಕವಾಗಿ ಕೆಲಸ ಮಾಡಬೇಕು. ಯಾಕೆ ಮುಂಚೆಯಿಂದ ಇದು ಮುಂಬೈ ಕರ್ನಾಟಕದಲ್ಲಿ ಬಂದದ್ದು. ಇದು ಮರಾಠಿ ಭಾಷೆಗೆ ಆ ಚಾಲ್ತಿಯಲ್ಲಿ ಇತ್ತು, ಸರ್ಕಾರ ಕೂಡ ಇತ್ತು. ಹಿಂಗಾಗಿ ಅದಕ್ಕೆ ಹೆಚ್ಚು ಕಮಾಂಡ್ ಇದೆ ಇನ್ನು ಭಾಷೆ ಅದು. ಅದನ್ನ ಹೋಗ್ಲಾಡಿಸ್ಲಿಕ್ಕೆ ಸಹ ಹಲವಾರು ಕಾರ್ಯಕ್ರಮ ಸರ್ಕಾರಗಳು ಹಾಕೊಳ್ಳುತ್ತೆ. ಅಂದಾಗ ಮಾತ್ರ ಬದಲಾವಣೆ ಆಗುತ್ತೆ. ಸೊ ಅವರು ಸ್ವಯಂ ಪ್ರೇರಣೆ ಅಂತ ಕನ್ನಡ ಮಾತಾಡಬೇಕು. ಯಾಕಂದ್ರೆ ಕನ್ನಡದಲ್ಲಿ ವ್ಯವಹಾರ ಆಗ್ತದೆ, ಬೇರೆಯವ್ರು ತಿಳಿಬೇಕು ಕನ್ನಡದಲ್ಲಿ ಏನ್ ನಡೀತಾ ಇದೆ ಮಹಾನಗರ ಪಾಲಿಕೆಯಲ್ಲಿ ಅಂತ. ಸೊ ಅವರಾಗಿ ಕನ್ನಡ ಮಾತಾಡ್ರೆ ಒಳ್ಳೆಯದು.
ಸರ್, ಈಗ ರಿಂಗ್ ರೋಡ್ ಕೆಲಸ ಇನ್ನು ಸ್ಟಾರ್ಟ್ ಆಗ್ತಾ ಇಲ್ಲ ಸರ್, ಅಲ್ಲಿಗೆ ನಿನಗೆ ಗೊತ್ತಿದೆ ಸರ್.
ಇಲ್ಲ, ಅದು ಇನ್ನೂ ಲ್ಯಾಂಡ್ ಎಕ್ವಿಷನ್ ಸಮಸ್ಯೆ ಇದೆಲ್ಲ ಮಾಡ್ತಿದ್ದಾರೆ. ಲ್ಯಾಂಡ್ ಎಕ್ವಿಷನ್ ಮಾಡಿದ್ಮ್ಯಾಗ ಕೆಲವು ಕಡೆ ಆಗಿದ್ದಾರೆ, ಕೆಲವು ಕಡೆ ಮಾಡ್ಬೇಕು.
ಒಂದ್ ಕಡೆ ಆಗಿದೆ, ಬಾಕಿ ಕಡೆ ಆಗಿಲ್ಲ ಸರ್.
ಕೆಲವು ಕಡೆ ಆಗಿದೆ. ಸೊ ಅದ ಕೆಲಸ ಪ್ರಾರಂಭ ಮಾಡ್ಲಿಕ್ಕೆ ನಾವು ಒತ್ತಾಯ ಮಾಡ್ತಾ ಇದೀವಿ ಸರ್, ಬಹಳಷ್ಟು ಸಾರಿ ಬೇಕು ಮಾಡ್ಬೇಕಂತ.
ಕನಿಷ್ಠ ಹಲಗಾ ಮಧ್ಯದ ಆಯ್ತಂದ್ರೆ 50% ಪ್ರೆಷರ್ ಕಡಿಮೆ ಮಾಡ್ತಾರೆ. ಅದೇನು ಭಾಳ ಕೆಲಸ ಉಳಿದಿದೆ, ಸ್ವಲ್ಪ ಉಳಿದಿದೆ. ಅದ್ಯಾಕೆ ತಕ್ಷಣ ದಿನ ಇದೆ
ನಾವು ಡಿಲೇ ಆಯ್ತಂತ ಕಾಂಟ್ರಾಕ್ಟ್ ಬಿಟ್ಟು ಹೋಗಿದ್ದಾರೆ ನಾವು. ಈಗ ಮತ್ತೆ ಅವನೇ ಕರ್ಕೊಂಡ್ ಬರ್ಲಿಕ್ಕೆ ರಿಕ್ವೆಸ್ಟ್ ಮಾಡಿದ್ರು, ಅವನೇ ಸೇಮ್ ಕಾಂಟ್ರಾಕ್ಟ್ ಅಂದ್ರೆ ಒಂದ್ 6 ಮಂತ್ ಕೆಲಸ ಇದೆ ಅಷ್ಟೇ. 6 ಮಂತ್ ಆದ್ರೆ ನಮಗ ಬೈಪಾಸ್ ಇಂದ ಟ್ರಾಫಿಕ್ ಡೈವರ್ಟ್ ಆಯ್ತು, ಗೋವಾದೆಲ್ಲ, ಗೋವಾ ರಸ್ತೆಗೆ ಹೋಗುದೆಲ್ಲ, ಟ್ರಕ್ಸು ಖಾಸಗಿ ವಾಹನಗಳು ಹೋಗ್ತಾರೆ, ಅನುಕೂಲ.
ಈಗ ಗೋವಾದಲ್ಲಿ ಎರಡು ಎರಡು ಎರಡು, ರಾಮನಗರ ಮತ್ತು ಚೋರ್ಲಾ ಎರಡು ಕಡೆ ಹೆವಿ ವೆಹಿಕಲ್ ಹೋಗಿ ರೋಡ್ ಇದು ಮಾಡ್ತಾರೆ. ಒಂದ್ ಕಡೆ ಬ್ಯಾನ್ ಮಾಡಿ ಹೆವಿ ವೆಹಿಕಲ್ಗೆ, ಒಂದ್ ಕಡೆ ಅಷ್ಟೇ ಇದು ಮಾಡಿದ್ರೆ ಒಂದ್ ರಸ್ತೆ ಆ ಪ್ರಯಾಣಿಕರಿಗೆ ಹೋಗಾಕ ಬರಾಕ ಟ್ರಾವೆಲರ್ಸ್ಗೆ ಅನುಕೂಲ ಆಗ್ತದೆ. ಡಿಮಾಂಡ್ ಇದೆ ಸರ್. ಎರಡು ಕಡೆ ಬಿಟ್ರೆ ಎರಡು ಕಡೆ ಹೆವಿ ವೆಹಿಕಲ್ ಎರಡು ಕಡೆ ರೋಡ್ ಪಾಸ್ ಮಾಡ್ತಾರೆ.
ಏನ್ ಮಾಡ್ಲಿಕ್ಕಾಗಲ್ಲ, ಒಂದ್ ಕಡೆ ಮಾಡ್ಲಿಕ್ಕಾಗಲ್ಲ, ಒಂದ್ ಕಡೆ ಮತ್ತೆ ಸುತ್ತಾಕ ಹೋಗ್ಬೇಕು, ಬಹಳ ದೂರ ಆಗಿದೆ ರಾಮನಗರ. ಈಗ ಇದನ್ನ ರಿಪೇರ್ ಮಾಡ್ತಾ ಇದ್ರಲ್ಲ, ಈಗ ಇದನ್ನ ಏಪ್ರಿಲ್ ಮೇ ಒಳಗೆ ರೀಕಾರ್ಪೆಟ್ ಮಾಡ್ತಾರೆ. ಚೋರ್ಲಾ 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 ರಸ್ತೆ. ಇಲ್ಲ, ಲೋಕಲೇ ಮಾಡ್ತೀವಿ. ವಿಶೇಷಕ್ಕೆ ಯಾರು ಬರೋಲ್ಲ ರೀ. ಈ ಸಲ ಕರೆಸ್ತಾ ಇಲ್ಲ, ನಮ್ಮವ್ರನ್ನೇ ಲೋಕಲ್ ಆಗಿ ಮಾಡ್ತಾ ಇದ್ದಾರೆ.
ಸರ್, ಹಾವು ಕಟ್ಟ ತನಿಖೆ ಎಲ್ಲಿವರೆಗೆ?
ಬಂದಿದೆ, ಸರ್ಕಾರಕ್ಕೆ ರಿಪೋರ್ಟ್ ಕೊಟ್ಟಿದ್ದಾರೆ. ಇನ್ನು ಸರ್ಕಾರ ಮುಂದೆ ಡಿಸಿಷನ್ ತಗೋಬೇಕು.